Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಅತಿ ಅದ್ಭುತವಾಗಿರುವಂತಹ ಒಂದು ಅತಿ ಶೀಘ್ರವಾಗಿ ಫಲ ಕೊಡುವಂಥ ಒಂದು ಮಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ತಾಯಿ ವರಾಹಿ ಅಮ್ಮನವರ ಒಂದು ಮಂತ್ರ ಆಗಿರುತ್ತೆ. ತುಂಬ ಪವರ್ಫುಲ್ ಆಗಿರುವಂಥ ಮಂತ್ರ. ಎಂಥ ದೊಡ್ಡದು ಸಮಸ್ಯೆ ಇದ್ರೂ ಕೂಡ ಅದು ನಿಮಗೆ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಪರಿಹಾರ ಅನ್ನುವಂಥದ್ದಾಗುತ್ತೆ. ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ನೀವು ನಂಬಿಕೆ ಇಡಬೇಕು. ನಂಬಿಕೆ ಇಟ್ಟು ನೀವು ಈ ಒಂದು ನಿಮಗೆ ಏನೇ ಒಂದು ಕಷ್ಟಗಳಿರಬಹುದು, ಮನುಷ್ಯನಂದಮೇಲೆ ಹೇಳ್ಕೊಂಡು ಹೇಳ್ಕೊಂಡು ಕೇಳಿಕೊಂಡು ಕಷ್ಟಗಳಂತ ಬರೋದಿಲ್ಲ. ಮತ್ತು ಈ ಒಂದು ಮಂತ್ರಕ್ಕೆ ಭೂಮಿಗೆ ಸಂಬಂಧಪಟ್ಟಿರುವಂಥ ವ್ಯಾಜ್ಯಗಳು, ಭೂಮಿಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳು ಇತ್ತು ಅಂತಂದರೆ ನಿಮಗೆ ಅದು ಬಗೆಹರಿಯುತ್ತೆ. ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಮತ್ತು ಈ ಒಂದು ಮಂತ್ರವನ್ನು ನಾವು ಹೇಳ್ಕೊಳ್ಳೋದ್ರಿಂದ ಅಶ್ವ ಅಂದರೆ ಕುದುರೆ ರೀತಿಯಲ್ಲಿ ನಮಗೆ ಕೆಲಸ ಅನ್ನೋವಂಥದ್ದು ಸಕ್ಸಸ್ ಅನ್ನೋವಂಥದ್ದು ಆಗುತ್ತೆ. ಮತ್ತು ಹಾಗಾಗಿ ಯಾರು ಈ ಮಂತ್ರವನ್ನು ಹೇಳಬೇಕು, ಯಾರು ಈ ಮಂತ್ರವನ್ನು ಹೇಳಬಾರ್ದು ಅನ್ನೋದನ್ನು ಸಹ ನಾನು ತಿಳಿಸ್ತೀನಿ ನೋಡಿ. ನೀವು ಹೆಣ್ಮಕ್ಳಾಗಿದ್ದರೆ ನಿಮ್ಮದು ಮಂತ್ಲಿ ಪೀರಿಯಡ್ಸ್ ಟೈಮ್ ಏನು ಐದು ದಿವಸ ಇರುತ್ತೋ ಆ ಐದು ದಿವಸಗಳ ಕಾಲಲ್ಲಿ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳೋ ಹಾಗಿಲ್ಲ. ಮತ್ತು ಮನೆಯಲ್ಲಿ ನೀವು ಮಾಂಸಾಹಾರವನ್ನು ಊಟವನ್ನು ಮಾಡಿದರೆ, ಇಲ್ಲಾಂದರೆ ನೀವು ಅವತ್ತಿನ ದಿವಸ ಹೇಳ್ಕೊಳ್ಳೋದಕ್ಕೆ ಹೇಳ್ಕೊಳ್ಬಾರ್ದು. ಇನ್ನು ಯಾವ ದಿನ ಹೇಳ್ಕೊಳ್ಬೇಕಂತಂದರೆ ನೀವು ಯಾವ ದಿನ ಬೇಕಾದ್ರೂ ಹೇಳ್ಕೊಳ್ಬಹುದು. ಈ ವಿಡಿಯೋ ನಾಳೆ ನೋಡ್ತಾ ಇದ್ದೀರಾ, ನಾಡಿದ್ದು ನೋಡ್ತಾ ಇದ್ದೀರಾ, ಇವತ್ತು ನೋಡ್ತಾ ಇದ್ದೀರಾ, ನೀವು ಯಾವ ಒಂದು ಟೈಮಿಂಗ್ಸಲ್ಲಿ ನೋಡ್ಕೊತಾ ಇದ್ದೀರೋ ಆ ಒಂದು ಟೈಮಿಂಗ್ಸಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ನಿಮ್ದು ಏನೇ ಒಂದು ಕಷ್ಟ ಇದೆ ಅಂತಂದರೂ ಕೂಡ ನೀವು ರಾತ್ರಿ ಮಲಗುವಂಥ ಸಂದರ್ಭದಲ್ಲಿ ಈ ಮಂತ್ರವನ್ನು ನೀವು ಹೇಳಿಬಿಟ್ಟು ಮಲ್ಕೊಂಡು ಮೊದಲಿಗೆ ನೀವು ತಾಯಿಯ ವರಾಹಿ ಅಮ್ಮನವರನ್ನು ಮನಸಾರೆ ಕೇಳ್ಕೊಳ್ಬೇಕು. ನೋಡು ತಾಯಿ ವರಾಹಿ ಅಮ್ಮ, ನಮ್ದು ಈ ಥರ ಪ್ರಾಬ್ಲಮ್ಸ್ ಅನ್ನೋದು ಈ ಥರ ನಮಗೆ ಜರುಗ್ತಾ ಇದೆ, ಈ ಥರ ನಮಗೆ ಪ್ರಾಬ್ಲಮ್ ಆಗ್ತಾ ಇದೆ, ನೀನು ಇದನ್ನು ನಿನ್ನ ಒಂದು ಮಂತ್ರವನ್ನು ಜಪಿಸ್ತಾ ಇದ್ದೀವಿ, ನೀನು ನಮಗೆ ಬೇಗನೆ ಒಂದು ಪರಿಹಾರವನ್ನು ಕೊಡು ಅಂಥೇಳಿ ನೀವು ತಾಯಿಯನ್ನು ಕೇಳ್ಕೊಳ್ಬೇಕು. ನಿಮ್ಮದು ಕೋರ್ಟ್ ವ್ಯಾಜ್ಯಗಳಾಗಿರಬಹುದು, ಭೂಮಿಗೆ ಸಂಬಂಧಪಟ್ಟಿರುವಂಥ ಏನೇ ಒಂದು ಕೆಲಸಗಳಾಗಿರಬಹುದು, ಮತ್ತು ನೀವು ದೊಡ್ಡ ಸಮಸ್ಯೆ ಅಂತೇಳಿ ತಲೆ ಮೇಲೆ ಪ್ರಾಬ್ಲಮ್ಸ್ಗಳು ಬಂದು ಕೂತ್ಕೊಂಡಿರುತ್ತೆ, ಅದನ್ನೂ ಸಹ ನೀವು ಈ ಒಂದು ಕಷ್ಟವನ್ನು ಹೇಳ್ಕೊಂಡು ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿಕೊಳ್ಬೇಕು. ಕೆಲವೊಂದು ಮಕ್ಕಳು ಮನೆಗಳಲ್ಲಿ ಮಕ್ಕಳು ತುಂಬ ಅಂದರೆ ತುಂಬ ರಚ್ಚೆ ಹಿಡಿತಾ ಇರ್ತಾರೆ, ಮತ್ತು ಓದ್ಕೊಳೋದಕ್ಕೆ ಬರೆಯೋದಕ್ಕೆ ಅವರಿಗೆ ಇಂಟ್ರೆಸ್ಟ್ ಅನ್ನೋದೇ ಇರೋದಿಲ್ಲ. ಅಂಥವರು ಸಹ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೋದು. ಮತ್ತು ಹಣಕಾಸಿನ ಸಮಸ್ಯೆ ಅನ್ನುವಂಥದ್ದು ಪದೇ ಪದೇ ಬರ್ತಾ ಇರುತ್ತೆ, ಅವ್ರಿಗೆ ಹಣದ್ದೇ ಒಂದು ಸಮಸ್ಯೆ ಅನ್ನುವಂಥದ್ದು ಆಗ್ಬಿಟ್ಟಿರುತ್ತೆ. ಅಂಥವರು ಸಹ ಈ ಒಂದು ಸ ಮಂತ್ರವನ್ನು ಹೇಳ್ಕೊಳ್ಬಹುದು. ಮತ್ತು ತುಂಬ ಜನ ಚಿನ್ನ ತೆಗೆದುಕೊಳ್ಬೇಕು ಅಂತ ಇರ್ತಾರೆ. ಅವರಿಗೆ ಯಾವುದೇ ಕಾರಣಕ್ಕೂ ಚಿನ್ನವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಏನೋ ಒಂದು ಅಡೆತಡೆಗಳು ಬರ್ತಾ ಇರುತ್ತೆ. ಅದು ಒಂದು ದುಡ್ಡು ಸೇರಿ ಸಿಕ್ಕಿದ್ರೂ ಕೂಡ ಅವರಿಗೆ ಒಡವೆಯನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಅಂಥವರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಅವರ ಒಡವೆಯನ್ನು ತೆಗೆದುಕೊಳ್ಳೋದಕ್ಕೆ ದಾರಿ ಅನ್ನುವಂಥದ್ದಾಗುತ್ತೆ. ಮತ್ತು ಅವರಿಗೆ ಒಂದು ಒಡವೆಗಳು ಕೂಡ ಸೇರುತ್ತೆ ಅಂತಲೇ ಹೇಳಬಹುದು. ತುಂಬ ದಿನಗಳಿಂದ ನಾವು ಒಡವೆನ ಅಡಮಾನ ಇಟ್ಟಿದ್ದೀವಿ, ಅದನ್ನು ಎಷ್ಟೇ ಮಾಡಿದ್ರೂ ಕೂಡ ನಾವು ಒಡವೆ ಇಟ್ಟಿರುವಂಥದ್ದು ಬಡ್ಡಿ ಕಟ್ಟೋದಕ್ಕೂ ಆಗ್ತಾಯಿಲ್ಲ, ಮತ್ತು ಅದು ಹರಾಜಿಗೆ ಹೋಗ್ಬಿಡುತ್ತೆ ಅಂತ ಕೆಲವೊಂದು ಜನರದ್ದು ಸಮಸ್ಯೆ ಅನ್ನುವಂಥದ್ದಿರುತ್ತೆ. ಹಾಗಾಗಿ ನೀವು ಅವರು ಕೂಡ ಈ ಒಂದು ಮಂತ್ರವನ್ನು ತಾಯಿಯ ವರಾಹಿ ಅಮ್ಮನವ್ರ ಹತ್ರ ಕೇಳಿಕೊಂಡು ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಕೂಡ ಅವ್ರಿಗೆ ಅತಿ ಶೀಘ್ರದಲ್ಲಿ ಶೀಘ್ರವಾಗಿ ಫಲವನ್ನುವಂಥದ್ದು ಸಿಗುತ್ತೆ. ತಾಯಿ ತಾಯಿಯನ್ನು ನಾವು ಯಾವಾಗ ಆರಾಧನೆಯನ್ನು ಮಾಡಬೇಕಂತಂದರೆ ನೋಡಿ, ನಾನು ತುಂಬ ಸತಿ ಹೇಳಿದ್ದೀನಿ, ಬ್ರಾಹ್ಮಿ ಮುಹೂರ್ತ ಇಲ್ಲ ಅಂತಂದರೆ ನಮಗೆ ಸಂಧ್ಯಾಕಾಲ. ಸಂಧ್ಯಾಕಾಲ ಅಂತಂದರೆ ಸೂರ್ಯ ಹಸ್ತ ಆದ ನಂತರದಲ್ಲಿ ನಾವು ತಾಯಿಯನ್ನು ಆರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನೀವು ಸಂಜೆ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಯಾವಾಗ ಬೇಕಾದರೂ ಆರಾಧನೆಯನ್ನು ಮಾಡ್ಕೊಳ್ಬಹುದು. ಸಮಯಗಳು ಯಾವ್ಯಾವು ಅಂತಂದರೆ ಪೌರ್ಣಮಿ, ಅಮಾವಾಸ್ಯೆ, ಪಂಚಮಿ ದಿನಗಳಲ್ಲಿ ಮತ್ತು ಅಷ್ಟಮಿ ದಿನಗಳಲ್ಲಿ ಮತ್ತು ಮಂಗಳವಾರದೊತ್ತು, ಶುಕ್ರವಾರದೊತ್ತು ತಾಯಿಯ ಆರಾಧನೆಯ ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುತ್ತೆ. ತಾಯಿಗೆ ಒಂದು ತುಂಬ ದಿವ್ಯ ಶಕ್ತಿ ಇರುತ್ತೆ ಅಂತಲೇ ಹೇಳಬಹುದು. ನೀವು ಎಲ್ಲೋ ಒಂದು ಶುಭ ಕೆಲಸಕ್ಕೆ ಹೋಗ್ತಾ ಇದ್ದೀರಿ ಅಂತಂದರೆ ಈ ಒಂದು ಮಂತ್ರವನ್ನು ಹೇಳಿ ನೀವು ಆಚೆ ಹೋಗಿದ್ದೇ ಆದರೆ ನಿಮಗೆ ಬರೋ ಅಷ್ಟೊತ್ತಿಗೆ ನಿಮಗೆ ರಿಸಲ್ಟ್ ಅನ್ನುವಂಥದ್ದು ಚೆನ್ನಾಗಿಯೇ ಸಿಕ್ಕಿರುತ್ತೆ ಅಂತಲೇ ಹೇಳ್ಬಹುದು. ಬೇಕಿದ್ದರೆ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನನಗೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಬಹುದು. ಯಾಕಂದರೆ ನಾನು ತುಂಬ ದಿನಗಳಿಂದ ಈ ಒಂದು ಮಂತ್ರಗಳನ್ನು ಹೇಳ್ಕೊಂಡು ತುಂಬ ಅಂದರೆ ತುಂಬ ಬದಲಾವಣೆಗಳಂತ ಅನ್ನುವಂಥದ್ದು ಆಗಿದೆ. ಆದಮೇಲೆ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ತಾ ಇರೋವಂಥದ್ದು. ಹಾಗಾಗಿ ನೀವು ಕೂಡ ಈ ಒಂದು ಮಂತ್ರವನ್ನು ಹೇಳಿಕೊಂಡು ತಾಯಿಯ ವರಾಹಿ ಅಮ್ಮನವರಲ್ಲಿ ನೀವು ಕೂಡ ಒಂದು ನೀವೇನು ಇಷ್ಟವನ್ನು, ನಿಮ್ದು ಏನು ಇಷ್ಟ ಇದೆಯೋ, ಕೋರಿಕೆ ಇದೆಯೋ ಅದನ್ನು ತಾಯಿ ಬೇಗನೆ ನೆರವೇರಿಸ್ತಾಳೆ ಅಂತಲೇ ಹೇಳಬಹುದು. ಬನ್ನಿ ಇವಾಗ ಯಾವ ರೀತಿಯಾಗಿ ಆ ಮಂತ್ರ ಇದೆ ಅಂತಂದರೆ ನೀವು ಯಾವ ಬೇಕಾದರೂ ಸಮಯದಲ್ಲೂ ಸಹ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೋದು. ಇಂಥದ್ದೇ ಸಮಯ ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮಗೆ ಇವಾಗ ಬೆಳಗ್ಗೆ ಟೈಮ್ ಇದೆಯಾ, ಬೆಳಗ್ಗೆ ಒಂದು ನಿಮಗೆ ಬೇಗನೆ ಎಚ್ಚರ ಆಯಿತು ಅಂತಂದರೆ ಒಂದು ಐದು ಗಂಟೆಗೆ ನೀವು ಇದನ್ನು ಮತ್ತು ಹಾಸಿಗೆ ಮೇಲೆ ಕೂತ್ಕೊಂಡು ಹೇಳೋ ಹೇಳೋ ಹಾಗಿಲ್ಲ. ನೀವು ಹಾಸಿಗೆ, ನೀವೇನು ಮಲಗಿರುವಂಥ ಹಾಸಿಗೆಯನ್ನು ಬಿಟ್ಟು ನೀವು ನೀವು ಸ್ನಾನ ಮಾಡಿಲ್ಲ ಅಂದರೂ ಏನೂ ತೊಂದರೆ ಇಲ್ಲ. ಹಾಸಿಗೆ ಮಲಗಿರ್ತೀವಲ್ಲ, ಹಾಸಿಗೆಯನ್ನು ಬಿಟ್ಟು ನೀವು ಕೆಳಗಡೆಗೆ ಕೂತ್ಕೊಳ್ಬೇಕು. ಕೆಳಗಡೆಗೆ ಕೂತ್ಕೊಂಡ ನಂತರದಲ್ಲಿ ಅಲ್ಲಿ ಈ ಒಂದು ಮಂತ್ರವನ್ನು ಹೇಳಬೇಕು. ಬನ್ನಿ ಇವಾಗ ಮಂತ್ರ ಏನು ಅಂಥೇಳಿ ತಿಳಿಸ್ಕೊಡ್ತೀನಿ.
ನೋಡಿ, ಇವಾಗ ನಾನು ನಿಮಗೆ ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಇದನ್ನು ನೀವು ಮೂರು ಬಾರಿ, ಒಂಬತ್ತು ಬಾರಿ, ಹನ್ನೊಂದು ಬಾರಿ. ಅಶ್ವರೂಢೆ ಅಪರಾಜಿತೆ ವರಾಹೇ ನಮೋ ನಮಃ. ಅಶ್ವರೂಢೆ ಅಪರಾಜಿತೆ ವರಾಹಿ ನಮೋ ನಮಃ. ಅಶ್ವರೂಢೆ ಅಪರಾಜಿತೆ ವರಾಹಿ ನಮೋ ನಮಃ. ಈ ಒಂದು ಮಂತ್ರವನ್ನು ನೀವು ಹನ್ನೊಂದು ಬಾರಿ, ಹದಿನಾರು ಬಾರಿ, ಮೂರು ಬಾರಿ, ನಿಮ್ಮದು ಕಠಿಣ ಸಮಸ್ಯೆ ಇದೆ ಅಂತಂದರೆ ನೀವು ನಲವತ್ತೈದು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಈ ಒಂದು ಮಂತ್ರವನ್ನು ನಲವತ್ತೈದು ಬಾರಿ, ಹದಿನಾರು ಬಾರಿ, ಒಂಬತ್ತು ಬಾರಿ, ಹನ್ನೊಂದು ಬಾರಿ, ಮೂರು ಬಾರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Swathi Ganga Kannada YouTube channel ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching. ನಮಸ್ತೆ.